ನಮ್ಮನೆ ಹೆಂಗದಿರಪ್ಪ? ಹೌದು ಹೌದು. ಹಕ್ಕಿ ಹಾರಿದ್ರನ ಚಂದ, ಚುಕ್ಕಿ ಮಿಣಿಗಿದ್ರನ ಚಂದ. ಹಕ್ಕಿ ಹಾರಿದ್ರನ ಚಂದ, ಚುಕ್ಕಿ ಮಿಣಿಗಿದ್ರನ ಚಂದ, ಹುಡುಗಿ ನಕ್ಕದ್ರನ ಚಂದ. ಹಕ್ಕಿ ಹಾರಿದ್ರನ ಚಂದ, ಚುಕ್ಕಿ ಮಿಣಿಗಿದ್ರನ ಚಂದ, ಹುಡುಗಿ ನಕ್ಕಿದ್ರನ ಚಂದ. ಆ ಹುಡುಗಿ ನೆನಪಿನಾಗ 90 ಕುಡ್ದು ಉಪ್ಪಿನಕಾಯಿ ನಕ್ಕಿದ್ರ ಅದಕ್ಕಿಂತ ಬಲ ಚಂದ. ಯಾರು ಕಣ್ಣ ಬರಲ್ಲ ನಮ್ ಕರ್ದಾರ.
ಏಯ್
ಯಾವ ಏ ನನಗೂ ಹುಚ್ಚ ಮಗ. ಅವ್ರ ಬರೋ ಮಾಡಿ ಎದುರಿಗೆ ಬಾ.
ಏ ಮಗನ, ತಿರುಗ್ ನೋಡು.
ಬಾಲೆ, ಏ ಎದುರಿಗೆ ಬಾಲೆ, ಎದುರಿಗೆ ಬಾ.
ಏಯ್ ತಿರುಗ್ ನೋಡಲೆ ಇಲ್ಲಿ. ಯಾಕೆ ಇಲ್ಯಾಕ
ಅಲ್ಲ ಇಲ್ಲಿ ಅದೇನೋ ಐತೆ ಅಂದ್ರಪ್ಪ, ಅದಕ್ಕೆ ಬನ್ರಿ, ಅದಕ್ಕೆ ಬಂದೇನ್ರಿ.
ಇಲ್ಯಾಕಂದೆ ಬಂದಿ ಇಲ್ಲಿಗ? ಈಗ ಹೋಗ ನಡಿ.
ಹೋ ಹೋ
ಇಲ್ಲೇ ಇಂಟರ್ವ್ಯೂ ಇಟ್ಟಿ ನಾವು.
ಬಂದೇನ್ರಿಪ್ಪ ನಾನು, ಅದಕ್ಕೆ ಬಂದೇನಿ.
ಬಂದಿ ಇಲ್ಲ, ಹೋಗ್ಬಿಡು ಮತ್ತೆ.
ಹಾ, ಇಂಟರ್ವ್ಯೂ ಕೊಡಕ್ ಬಂದು ನೋ ಮರ್ಯ.
ಏ ಮಂಗ್ಯಾನ ಮಗನ, ಎಲ್ಲಿ ಅವ ಇವ? ಇಂಟರ್ವ್ಯೂ ಕುಡ್ದು ಬರ್ತಾರ ಯಾರ?
ಯಾವ ಮಗ ಕುಡ್ದು ಬಂದ? ಯಾರ ಯಾರ ಯಾರ
ಏಯ್ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ. ಎದಕ್ಕರ ಕಾಡ್ತಿರೋ ಮರ? ಕುಡ್ದಿಲ್ಲ ನೀ?
ಯಾವ ಕುಡ್ದ ಮಗ?
ಎದಕ್ ಸುಳ್ಳು ಹೇಳ್ತೀವ ಮರ?
ನೆಟ್ಟಗಿನಿಲ್ಲ, ಯಾಕೆ ಅಲ್ಲಾಡತ್ತಿ?
ಅರೇ ಅವನ ಅವನ ಅಲ್ಲ, ನಾ ಹೆಂಗಾರ ಕಾಣಕತ್ತೀನಿ ಅಂತವಂಗ.
ಯಾಕೆ ಅಲ್ಲಾಡ್ತ? ಅಲ್ಲ, ನೆಟ್ಟಗಿನಿಲ್ಲ.
ಏ ಅಲ್ಲಾಡ್ಕೊಂತ ನೀ ಹೊಂಟಿದ ನನಗ ನೆಟ್ಟಗ್ ನಿಂದ್ರಂತ್ಯ?
ನಾ ಹೊಂಟೇನಿ ಕರೆ
ಹಾ, ಖರೆ ಹೇಳ, ನೀ ಕುಡ್ದಿಲ್ಲ?
ನಾ ಹೊಂಟೇನಿಲ್ಲ. ಮತ್ತ
ಯವ್ವ, ನಾನು ಅಲ್ಲಾಡಕತ್ತೀನ? ಸುದ್ದ ಆತ್ ನೋಡು.
ಏನದವ
ಅವ ಹೆಂಗ್ ಅಳಗಾಡ್ತಾನಲ್ಲ ಹಂಗಂಗ ನೀವ್ ಅಳಗಾಡ್ರಿ, ಕರೆಕ್ಟ್ ನಿಂತಂಗ್ ಕಾಣ್ತೀರಿ.
ಏ ಬರಬ್ಬರಿ ಅಳ್ಳಾಡ್ಸಕ ಕೂತೀರಿ ಬಿಡಿ ನೀವು.
ಇಟ್ಟೋ ತನಕ ಚೆನ್ನಾಗ ಹಾಡ್ಕೋತ ಈಗ ನನ್ನ ಮೇಲೆ ಹೇಳತ್ತಿಯಲ್ಲ ಶೀಲಾ.
ಬರಬ್ಬರಿ ಇದ್ದವಂಗ ಅಳ್ಳಾಡ್ತಿ ಅಂತ ಹೇಳ್ತೀಯಲ್ಲ ಶೀಲ. ಅಲ್ಲ, ಖರೆ ಹೇಳಿ ಕುಡ್ದಿಲ್ಲ?
ಹಾ, ನಾ ಕುಡ್ದಿಲ್ರಪ್ಪ.
ಖರೆ ಹೇಳು.
ಒಂದ್ ಸ್ವಲ್ಪ ಒಂದ್ 90 98.
ಏ ಅವನವನ ಸ್ವಲ್ಪ ಕುಡಿದ್ರು ಕುಡ್ದಂಗ ಬಾಳ ಅದೇನ ಅಂತಾರಲ್ಲ, ಸ್ವಲ್ಪ ತಿಂದ್ರು ತಿಂದಂಗ ಅಂತ, ಬಾಳ ತಿಂದಂಗ ತಿಂದಂಗ ಅಂತ.
ಹಾ ಹಾ ಹಾ,
ಕುಡಿಬ್ಯಾಡ್ರು, ಎದಕ್ ಕುಡಿತಿರೋ?
ಅವ್ರು ಯಾಕೆ ಮಾರ್ತಾರ?
ಏ ಅವನವನ, ಅವ್ರು ಯಾಕೆ ಮಾರ್ತಾರ? ಅವ್ರು ತಮ್ಮ ಲಾಭಕ್ ಮಾರ್ತಾರ.
ಏನಂದೆ?
ಅವರು ತಮ್ಮ ಲಾಭಕ್ಕ ಮಾರ್ತಾರ.
ಹಾ, ಅವ್ರಿಗೆ ಲಾಭ ಆಗಲ್ಲ ಅಂತ ನಾವು ಕುಡಿತು.
ಹೇಳ್ತಿದ್ರು ನಮಗೆ.
ಕುಡಿಬ್ಯಾಡ್ರು ಮಾರಾಯ, ಕುಡಿಬ್ಯಾಡ್ರು, ಎದಕ್ ಕುಡಿತೀರ?
100ಕ್ಕೆ 99.9% ನಮ್ಮಂತ ಹುಡುಗರಿಂದನ ಅವ್ರ ಜೀವನ ನಡೆಯತ್ತಿದ್ದು.
ಹೌದು, ಶಬಾಷ್, ಬರಬ್ಬರಿ ಅಪ್ಪ ಯಪ್ಪ, ಕರೆಕ್ಟ್ ಹೇಳಿದೆ.
ಹಾ ಮತ್ತ ಹಾ ಹೌದು ಮತ್ತ.
ಅಲ್ಲ, ನೀ ಇಂಟರ್ವ್ಯೂಗೆ ಬಂದೆ ಈಗ ಕರೆಕ್ಟಾ?
ಆ ಇಂಟರ್ವ್ಯೂ ಬಂದ್ರೆ ಶಿಲವ ಒಂಚೂರು ಮೈಕ್ ಹಿಡ್ಕೋ, ಬಾಟ್ಲಿ ಹಿಡ್ಕೋ, ಲುಂಗಿ ಕಟ್ಕೋತ
ಒತ್ತು ಕಟ್ಟದುವ ಪುಚ್ಗಿತ್ ನೋಡು. I I I.
Sir ಅದಾರಮ್ಮ. ಓ ಎಷ್ಟು ಚಂದ ಕಾಣ್ತಾಳಪ್ಪ. ಹ್ಞೂ ಬಾಯಿ ತೆಗಿಬೇಡ ಸುಮ್ಮನೆ. ಅವ್ವ ಆಹಾ ಹೌದು ಹೌದು.
ಹೌದು, ಈಗ ಎದಕ್ಕೆ ಬಂದಿ ನೀನು?
ಇಂಟರ್ವ್ಯೂ ಕೊಡ ಬಂದ ಇಂಟರ್ವ್ಯೂ.
ಇಂಟರ್ವ್ಯೂ ಕೊಡ್ತೀಯಾ?
ಹಾ ಇಂಟರ್ವ್ಯೂ ಕೊಡೋದಿಲ್ಲ.
ಕೊಡ್ತೀಯಾ ಇಂಟರ್ವ್ಯೂ? ಬರುತ್ತಾ ಕೊಡಕ್ ನೀನು?
ಏ ಇಂಟರ್ವ್ಯೂ ಕೊಡ ಬರ್ತೈತ್ರಿ.
ಹಂಗಾದ್ರ ಒಂದು 3 ಪ್ರಶ್ನೆ ಕೇಳ್ತೀನಿ. ಹಂಗಾದ್ರೆ ನೀನು ಬಯೋಡಾಟ ತಾರ?
ನನ್ನ ಬಯೋಡಾಟ
ಹಾ? ಏ ಭಾಳ ಬಕ್ಕ ಬೇಡ, ಇಲ್ಲವ್ರು ಒಳ್ಳೆಯವ್ರು ಇರಲ್ಲೋ.
ಏತೋ ಬಾ ಬಯೋಡಾಟ.
ಅಲೇ ಅವನು ಅವನು ಹೆಸರು ಅಲ್ಲೋ, ಏನೋ ಯಪ್ಪ ಈ ನಮೂನೆ ಬರ್ದಿಯಲ್ಲ, ಹೆಸರು ಅಂತ ಕೇಳಿದ್ರೆ ಗೊತ್ತಿಲ್ಲ ಅಂತ ಬರ್ದಿದಿ.
ಹಾ ಏನಂತ ಬರ್ತೀನಿ ಅಲ್ಲಿ? ಹೌದು ಮತ್ತ ನಿನ್ನ ಹೆಸರು ಅಂದ್ರೆ ಬರಿತೀನಿಪ್ಪ.
ಹಾ
ಹೆಸರು ಅಂದ್ರೆ ಯಾರು ಬರಿಬೇಕಲ್ಲ, ನಿನ್ನ ಹೆಸರು ಅಂತ ಬರಿಬೇಕಲ್ಲಿ.
ಅಯ್ಯೋ ಮಗನ, ಶಬಾಷ್ ಶಬಾಷ್, ಬರಬ್ಬರಿ ಅಪ್ಪ ಯಪ್ಪ.
ಹೌದು ಮತ್ತ.
ಅಯ್ಯೋ ಅಲ್ಲೋ, ಇದೇನು ಲಿಂಗ ಅಂತಂದ್ರ ಐತಿ ಅಂತ ಬರ್ದಿದಿ?
ಹಾ ಹೌದು, ನಮ್ಮ ಮನ್ಯಾಗ ಐತಿ, ನಮ್ಮ ಮನ್ಯಾಗ ಐತಿ ಲಿಂಗ.
ಆ ಇಟ್ಟಿರ
ಹಾ ನಮ್ಮ ಮನ್ಯಾಗ ಐತಿ.
ಅಲ್ಲೋ, ಅದು ಗಂಡು ಲಿಂಗ ಅಂದ್ರೆ ಏನು?
ಏನ
ಗಂಡಸೋ ಹೆಂಗಸೋ ಅಂತ ಕೇಳಾಕ್ ಬರ್ದಿರ್ತಾರ.
ಏ ಬರಿಬೇಕದನ್ನ, ಗಂಡಸೋ ಹೆಂಗಸೋ ಅದಿ ಅಂತ ಬರಿಬೇಕಂದ.
ಆ
ಅದಕ್ಕೆ ನಾವು ಬರಿತೀವಿ. ಲಿಂಗ ಅಂದ್ರೆ ನಮ್ಮ ಮನ್ಯಾಗ ಐತಿ. ಅದಕ್ಕೆ ಹೌದಿಲ್ರಿ?
ಶಬಾಷ್ ಮಗನ, ಬರಬ್ಬರಿ ಆತ್ ನೋಡಿ ಈಗ.
ಹೌದಿಲ್ರಿ? ಮತ್ತ
ಹಾ ಹಾ,
ಹೇಳಿ ಮತ್ತ.
ಈಗ ಇಂಟ್ರ್ ಕೊಡಕ್ ಬಂದಿ ಅಂದಂಗಾತ, ಕೊಡ್ತಿ ಪಕ್ಕ?
ಹಾ ಎಂಟ್ರಿ ಕೊಡ ಬಂದ್ರಿ ಪಕ್ಕ 100% 299 is equal to.
ಅಬಾ ಬಾಬಾ, ತಯಾರಾಗಿ ನಿಂತಾನ್ರಿ ಅವ.
ಮತ್ತೆ ಕೆಲ್ಸ ಬೇಕ್ರಿ, ದುಡ್ಡು ತಿನ್ಬೇಕು.
ಆತ
ಮನುಷ್ಯ ಅದಾವ, ಮನುಷ್ಯ ಅದಾವ, ದುಡ್ಡು ತಿನ್ಬೇಕ. ಒಂದ್ 10 ರೂಪಾಯಿ ಕೊಡ್ರಿ.
ಆತ ಯಾಕ
ದುಡಿಯಾತು ಅದಕ್ಕ.
ದುಡ ಈಗ ಇದು ಇದು ಮಾಡಕತ್ತಿರ್ಲಿ, ದುಡ್ಯಾಕ ದುಡ್ದಂಗ ನೀವು?
ಏ ದುಡಿದ್ರಿ, ನಾವು ದುಡ್ದಾಗ ನಮಗ್ ಒಳಗ ನಮ್ಮ ನಮ್ಮ ಮಂದಿ ಗಟ್ಟ ಗೊತ್ತಾಗತ್ತೆ.
ಅಬಾ ಬಾ ಬಾ ಬಾ.
ಹಾ ಹಾ
ಆಯ್ತು, ಈಗ ಇಂಟ್ರ್ ಬಂದಿ ಅಂದಂಗಾತ.
ಹ್ಮ್
ಇಂಟ್ರದಾಗ ಏನೇನ್ ಮಾಡ್ತಾರ ಗೊತ್ತೈತೇನಪ್ಪ?
ಎಂಟ್ರಿದಾಗ ಏನ್ ಮಾಡ್ತಾರ? ಉಂತಾರ, ತಿಂತಾರ, ಮಲ್ಕತ್ತಾರ.
ಆ ಪ್ರಶ್ನೆ ಕೇಳ್ತಾರ.
ಹಾ, ಪ್ರಶ್ನೆ ಪ್ರಶ್ನೆ ಕೇಳ್ತಾರ.
ಹಾ ಹೌದು, ಮತ್ತ ಕೊಟ್
ಮತ್ತೆ ನಂಗೆ ಶೀಲಾ ಯಾವತ್ತು ಹೇಳಲಿಲ್ಲಲ್ಲ ಪ್ರಶ್ನೆ ಕೇಳ್ತಾರ ಅಂತೇಳಿ. ಕೇಳ್ತಾರ.
ರಗಡ್ ಉತ್ತರದ ಅವ್ರ ಕಡೆ, ಅವ್ರ ಕಡೆ ಇರೋಂತ ಉತ್ತರ ನಿನ್ನ ಕಡೆ ಇಲ್ಲ, ಕೇಳಕ್ ಹೋಗ್ಬೇಡ ಆ ಕಡೆ.
ಹಾ, ಪ್ರಶ್ನೆ ನನಗೆ ಕೇಳತ್ತೆ, ಅವ್ರಿಗೆ ಕೇಳತ್ತಿ.
ಅಯ್ಯ ಅಯ್ಯಯ್ಯ, ನಿನಗ ಕೇಳಕತ್ತಿದ್ದೆ, ಆ ಕಡೆ ಹೇಳಿದೆಲ್ಲ, ಅದಕ್ಕೆ ಆ ಕಡೆ ಕೈ ಮಾಡಿದ್ದೆ.
ಮತ್ತ ಆ ಕಡೆ ಉತ್ತರ ಕೇಳಕತ್ತಿ.
ಯಾಕಡೆ ಉಳಿಸ್ತೇಪ್ಪ ನಮಗೂ ನೀನು. ಇರ್ಲಿ,
ಹಾ
ಮೂರು ಪ್ರಶ್ನೆ ಕೇಳ್ತೀನಿ, ಬರ್ಬರಿ ಉತ್ತರ ಹೇಳ್ಬೇಕು.
ಕೇಳ. ಏ ಪಾಕ
ಅಂದ್ರ ಇಂಟರ್ವ್ಯೂದಾಗ ಪಾಸ್, ಇಲ್ಲಾಂದ್ರೆ ಫೇಲ್ ಮಾಡಿ ಹೋಗೋದು ಬಿಡ್ತೀವಿ ನಾವು.
100% ಎಂತೆಂತ ಇಂಟರ್ ಪಾಸ್ ಮಾಡಿ ನಾವು. ಅಲ್ಲಿ ಹೋಗಿ ಪುಲ್ವಾಮಾದಾಗ ಇಂಟರ್ ಪಾಸ್ ಮಾಡಿ ಬಂದವು ನಾವು. ಹೇಳಿದ್ರೇನ ಮೊನ್ನೆ ಒಂದು ಅವ್ರ ಗ್ರೌಂಡ್ದಾಗ ಹೋಗಿ ಗುಂಡ್ ಹಾಕಿ ಬಂದ್ ಮಕ್ಕಳು ನಾವು. ಹಾ ಹಾ
ಹೌದಾ? ಹಂಗಾದ್ರ ಒಂದೇ ಪ್ರಶ್ನೆ ಕರೆಕ್ಟಾಗಿ ಕೇಳು.
ಹೇಳು.
ಮೂಲ ವಸ್ತುಗಳು ಯಾವುವು ಮತ್ತು ಉದಾಹರಣೆ ಏನು?
ಆಫ್ಟರ್ ಜುಜುಬಿ ಒಂದು ಕ್ವಶನ್. ಮೂಲ ವಸ್ತುಗಳು ಎಂದರೇನು?
ಹೌದು,
ಮೂಲ ವಸ್ತುಗಳೆಂದರೆ ಮೂಲೆಯಾಗಿರುವ ವಸ್ತುಗಳೇ ಮೂಲ ವಸ್ತುಗಳು.
ಶಬಾಷ್ ಮಗನೇ.
ಉದಾಹರಣೆ ಚಪ್ಪಲಿ, ಕಸಬರಿಗೆ, ಸಂಡಾಸ್ ಚರಿಗೆ, ನೀನ.
ಅವು ಮೂರು ತಗೊಂಡು ಬಡಿತೇನ್ ನನ್ನ.
ಏ ನಾವು ಒಳ್ಳೆ ಜನರಪ್ಪ, ಬಡ್ಯಾಗ.
ಹೋಲೆ, ಎರಡನೇ ಪ್ರಶ್ನೆ, ಡೋರ್ ಟು ಡಿಲಿವರಿ ಎಂದರೇನು?
ಎರಡನೇ ಪ್ರಶ್ನೆ, ಡೋರ್ ಡೆಲಿವರಿ ಎಂದರೇನು?
ಹೌದು
ಡೋರ್ ಡೆಲಿವರಿ ಎಂದರೇನು?
ಹೌದು.
ಡೋರ್
ಅಲೇ ಅವನವನು.
ಡೆಲಿವರಿ
ಏ, ಡೋರ್ ಟು ಡೆಲಿವರಿ ಅಂದ್ರೆ ಏನು? ಯಾಕೆ ಹೋಗ್ರೆ ಎಂದ ಕಾಲಿತ್ತು?
ಹೇಳ್ತಪ್ಪ, ಹಂಗ್ಯಾಕೆ ಬಿಡಿಸಿ ಬಂದ್ರಂತೆ ಮಾಡತ್ತಿ.
ಮತ್ತೇನು ಎರಡೆರಡು ಮೂರ್ ಮೂರು ಸಲ ಕೇಳಿದ್ರೆ ಇಂಟ್ರ್ ಮಾಡೋಣ, ಹೋಗೋಣ ನಾವು.
ಡೋರ್ ಡೆಲಿವರಿ ಎಂದರೆ ಒಬ್ಬ ಗರ್ಭಿಣಿ ಹೆಣ್ಮಗಳು ಹೊಟ್ಟೆ ನೋವು ತಾಳಲಾರದೆ ಬಾಗಿಲಲ್ಲೇ ಡೆಲಿವರಿ ಆಗುವುದಕ್ಕೆ ಡೋರ್ ಡೆಲಿವರಿ ಎನ್ನುತ್ತಾರೆ.
ಓಯ್ ಏಯ್, ಸತ್ಯೋ ಯಪ್ಪ ಸತ್ಯೋ, ಎಂತ ಉತ್ತರ ಹೇಳಿದ್ನು ಪುಣ್ಯಾತ್ಮ.
ಹೌದು,
ಶಬಾಷ್, ಬರ್ಬರಿ ಆತ್ ನೋಡಿ.
ಹೌದಿಲ್ಲಕ್ಕ? ಹ್ಮ್ ಹ್ಮ್ ಹಾ
ಹೋಲಿ ಯಪ್ಪ, ಇನ್ನೊಂದು ಲಾಸ್ಟ್ ಪ್ರಶ್ನೆ ಕೇಳ್ತೆ, ಕರೆಕ್ಟಾಗಿ ಹೇಳ್ತೆ,
ಹಾ.
ಕರೆಕ್ಟಾಗಿ ನಿಂದಿರ್ಬೇಕು.
ಏಯ್ ನಿಲ್ಲಲ್ಲೇ, ಕರೆಕ್ಟ್ ನಿಲ್ಲ.
ಆ
ನನ್ನ ಕೇಳ್ತಾನ ಮತ್ತೆ ನಿಲ್ಲೋಡ್ ತಾಕತ್ತಿಲ್ಲ ಮುಂದ ಹೇಳ್ತೀನಿ.
ನೀ ಹೇಳಿದ್ ಬರೋಬ್ಬರಿ ಐತೆ ಅವ, ಇಲ್ಲ ಕರೆಕ್ಟ್ ಐತಿ ಬಿಡು.
ಹಾ
ಮೂರನೇ ಕ್ವಶನ್ ಕೇಳ್ತೇನೆ, ಬರೋಬ್ಬರಿ ಹೇಳ್ಬೇಕು.
ಹಾ ಹೇಳ.
ಗಂಡ ಬೇರುಂಡ ಎಂದರೇನು?
ಗಂಡ ಬಿರುಂಡ ಎಂದ್ರೇನು?
ಹೌದು,
ಒಬ್ಬ ಗಂಡನು ಬೇರೆ ಮನಿಗೆ ಹೋಗಿ ಊಟ ಮಾಡೋದಕ್ಕ ಗಂಡ ಬೇರೆ ಕಡೆ ಉಂಡ, ಗಂಡ ಬೇರುಂಡ.
ಶಬಾಷ್.
ಅಯ್ಯೋ ಸಕ್ಸಸ್.
ಯಪ್ಪ, ದೊಡ್ಡ ದೊಡ್ಡ ಬಿರುದು ಏನ್ ಇರ್ತಾವ ನೋಡು, ಅದನ್ನ ಕೊಡ್ಬೇಕಾದ್ರೆ ಮೊದ್ಲು ನಿಮ್ಮನ್ನ ಕೇಳಿದ್ದಾರಂತ ಕಾಣಿಸುತ್ತವ್ರು.
ಮತ್ತೆ ನಮ್ಮವ ಕೇಳ್ತಾರಲ್ಲ.
ಶಬಾಷ್. ಅಂದಂಗ ಮತ್ತೊಂದು ಪ್ರಶ್ನೆ ಕೇಳ್ತೀನಿ, ಕರೆಕ್ಟ್ ಆಗಿ ಉತ್ತರ ಹೇಳ್ಬೇಕು.
ಏನ? ಏ ಹೇಳ್ತೀವಿ ನಾವು, ಒಂದ್ ಸ್ವಲ್ಪ ತಡಿ, ಒಂದ್ ನೈಟಿ ಹೋಗೋತು.
ಶಬಾಷ್ ಶಬಾಷ್. ನೋಡು, ಎರಡು ಕೈಯಾಗಿ ಹಿಂಗ್ ಹಿಡಿತೀವಿ.
ಏ ಥು.
ಪೂರಾ ಕ್ವಶನ್ ಕೇಳು ಮರಾಯ, ಒಟ್ಟ ಅರ್ಧ ಬರ್ಧ ನಾನು. ಇಲ್ಲಿ ನೋಡು, ಈ ಕಡೆ ಎರಡು ಕೈಯಾಗಿ ಹಿಂಗ್ ಹಿಡಿತೀವಿ, ಕಾಲಿಂದ ಒದಿತೀವಿ, ಬುರ್ರನ ಹೋಗುತ್ತೆ. ಏನದು?
ಸಣ್ಣ ಹುಡುಗ ಕೇಳ್ರಿ ಹೇಳ್ತಾ ಬೈಕ್ ಹೋಗ್ಬರೇ, ಬೈಕ್.
ಯಾವ ಬೈಕ್?
ಬೈಕ್.
ಬೈಕ?
ಹಾ.
ಅಲ್ಲೋ, ಬೈಕ್ ಅಂತ ಈಗ ನಾ ಹೇಳೋ ಮುಂದೆ ಗೊತ್ತಾತ್ ನನಗೆ, ನಾ ಅದ ಕೇಳಕತ್ತೀನಿ ಅಂತೇಳಿ. ಬೈಕ್ ಅಂತ ನನಗೂ ಗೊತ್ತೈತಿ, ಅವ್ರಿಗೂ ಗೊತ್ತೈತಿ, ಇವ್ರಿಗೂ ಗೊತ್ತೈತಿ, ನಿಮ್ಮ ಶೀಲಾಕ್ಕಗೂ ಗೊತ್ತೈತಿ, ಎಲ್ಲಾರ್ಗೂ ಗೊತ್ತೈತಿ. ಯಾ ಕಂಪನಿ ಬೈಕ್ ಅಂತ ಹೇಳ್ಬೇಕಲ್ಲ.
ಯಾವ ಕಂಪ್ನಿ ಬೈಕ್?
ಕ್ವಶನ್ ಅಂದ್ರೆ ಹಂಗ ಮಾಡಿ ಏನ?
ಕೇಳ್ಬ ನೀನು.
ಹುಚ್ಚರು ನಿಂತಿ ಅಂತ ಮಾಡಿ ಏನಿಲ್ಲ.
ಹಾ, ಕೇಳ.
ಏಯ್, ಈ ಕಡೆ ಕರೆಕ್ಟ್ ಆಗಿ ನಿಂದಿರ್ಬೇಕು.
ಹಾ, ಹೇಳ. ಹೇಳ.
ಮತ್ತೊಂದು ಕ್ವಶನ್ ಕೇಳ್ತೇನೆ.
ಹೆಂಗ ಹೇಳತ್ತಾನ ಕ್ಯಾಮ್ರಾಮಣ್ಣ. ಹಾ.
ಶಬಾಷ್. ಮತ್ತ ಹಿಂಗೆ ಎರಡು ಕೈಯಾಗಿ ಹಿಡಿತೀವಿ, ಹೌದಾ?
ಹಾ. ಹಾ.
ಚಾವಿ ಹಾಕ್ತೀವಿ, ದಬಾಶ್ ಎಕ್ಸಿಲೇಟರ್ ಕೊಡ್ತೀವಿ, ಅಂತ ಹೋಗುತ್ತೆ.
ಹಾ. ಹಾ.
ಏನು?
ಅಟ್ಟೋಗೋದಿಲ್ಲ ಕಾರ್ ಹೋಗ್ಬರ್ರೆ ಕಾರ್.
ಏಯ್, ಕರೆಕ್ಟಾಗಿ ನಿಂದಿರ್ಬೇಕು.
ಹಾ.
ಕಾರ್ ಅನ್ನೋದು ನನಗೂ ಗೊತ್ತು, ಅವ್ರಿಗೂ ಗೊತ್ತು, ಊರ್ ಮಂದಿಗೆ ಗೊತ್ತು.
ಹಾ. ಹಾ. ಹಾ.
ಯಾ ಕಂಪನಿ ಕಾರು ಅಂತ ಹೇಳ್ಬೇಕಪ್ಪ.
ಏಪ್ಪ, ಏ ಏ ಈ ದೊಡ್ಡ ಜಾನ್ರ ಇದ್ರಿಪ್ಪ ನೀವು ಭಾಷೆನ.
ಅದಕ್ಕ ಇಂಟ್ರಿ ತಗೊಳಕ್ ನಿಂತೀವೋ ತಮ್ಮ.
ಅಣ್ಣ, ನಾವೊಂದ್ ಪ್ರಶ್ನೆ ಕೇಳಲ್ರಿ.
ಏ ಅವನವನ ನನಗ, ಏ ಊರ್ ಮಂದಿಗೆ ನಾ ಕೇಳ್ತ, ನೀನ್ ನನಗ್ ಕೇಳ್ತೆ. ಅವನವನ ಏನೋ ದೊಡ್ಡ ಕೇಳೋಗ ಕಡೆ.
ಅಣ್ಣ, ಗ್ವಾಡಿಗೆ ಕುಣ್ಸಿರ್ತಾರ, ಮನೆ ಮುಂದ ಡಬುಡಿ ಬುಡ ಬುಡಿ ಪಟಾಕ್ಷಿ ಹಾಕ್ತಿರ್ತಾವ, ಹೊಗೆ ಹಾಕಿರ್ತಾರ, ರಣಾಲಿಗೆ ಬರ್ತಿರ್ತಾರ, ಅಗಡಿ ಗಡಿ ಕೊಟ್ಟು ಗೂಟಕ್ ಶಡದ್ ಕುಣ್ಸಿರ್ತಾರ, ಮೂಗನ್ಯಾಗ ಎರಡು ಹಳ್ಳಿ ತುರುಕಿರ್ತಾರ, ಮ್ಯಾಲ ವಿಭೂತಿ ಬಳ್ದಿರ್ತಾರ.
ಹಾ. ಹಾ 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 ಹ್ಮ್ ಹಾ ಹಾ.
ಏನ್ ಹೇಳು? ಉಸುಲ್ ಕಟ್ಟಿ ಸತ್ತಿ.
ಅಷ್ಟು ಗೊತ್ತಾಗಲ್ಲೇನು?
ಏನು?
ಏ ಗೌರ್ಮೆಂಟ್ ಸರ್ವೆಂಟ್ ನಾನು, ಇಂಟರ್ವ್ಯೂ ಮಾಡಕ್ ನಿಂತೀನಿ, ಅಷ್ಟು ಗೊತ್ತಾಗಲ್ಲ.
ಹಾ. ಹಾ. ಏ
ಹೆಣ ಓ ಹೆಣ
ನಾವು ಏನ ಅಂತ ನಗು ಗೊತ್ತು, ಮಂದಿ ಗೊತ್ತ.
ಹೆಣ.
ಅದೇ ನಿಮ್ಮ ಅಪ್ಪನೇನೋ, ನಿಮ್ಮ ಅವ್ವನೇನೋ, ದೊಡ್ಡವನೇನೋ, ಚಿಕ್ಕಪ್ಪನೇನೋ. ನಂಗ ಪ್ರಶ್ನೆ ಯಾರಿಗನ್ಸು ಮಗ ಅಲ್ಲ, ಯಾವ ಏ
ಹಾ ಮಗನ.
ಯಾರು? ಏ ಅದೇ ಹೇಳೋಗಿಲ್ಲ, ಸ್ಟೀಲ್ ಬಾಡಿ ನಂದ, Steel body.
ಆ ಏನು ಸ್ಟೀಲ್ ಬಾಡಿ?
ಮೊನ್ನೆ ಈ ಸ್ಟೀಲ್ ಬಾಡಿ ಮೇಲೆ 15 ಟ್ರಕ್, 20 ಬಸ್, 60 ಬೈಕ್, 75 ಬುಲ್ಡೋಸರ್ ಹೋದ್ರು ಈ ಬಾಡಿಗೆ ಏನಾಗಿಲ್ಲ.
ಹಾ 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 ಯಾರಿಗೆ ಹೇಳಕತ್ತಿದನ?
ನಿನಗ ಹೇಳತ್ತ.
60 ಬೈಕು, 70 ಲಾರಿ, ಇವೆಲ್ಲ ಹೋದ್ರು ಏನಾಗಿಲ್ಲ.
ಹಾ ಏನಾಗಿಲ್ಲ.
ಅದ ಹೆಂಗಪ್ಪ ಮಗನ?
ಅವೆಲ್ಲ ಬ್ರಿಡ್ಜ್ ಮೇಲೆ ಹೊಂಟಿದ್ದು, ನಾ ಬ್ರಿಡ್ಜ್ ಕೆಳಗೆ ಕುಡ್ಕೋತ ಕೂತೀನಿ.
ಶಬಾಷ್, ಬರಬ್ಬರಿಯಪ್ಪ.
ಮಗ ಅಲ್ಲ ಹೋಗ್ರೆ, ಯಾರು ಎದುರು ಅಲ್ಲ.
ಹೌದಾ?
ಮೊನ್ನೆ ಹುಲಿ ಬಂದಿತ್ತು, ಹುಲಿ ಮೊನ್ನೆ ಹುಲಿ ಬಂದಿತ್ತ.
ಹುಲಿ ಬಂತ ನೋಡ್ತ ನೋಡಿದಿ, ಎತ್ತು ಎತ್ತಿದೆ, ಎತ್ತು ಎತ್ತಿದೆ,
ಹುಲಿ ನನ್ನ ಕಣ್ ಕಿಸದ್ ನೋಡಿತ, ನಾನು ಕಣ್ ಕಿಸದ್ ನೋಡ್ನಿ. ಹುಲಿ ಬಲಗೈ ಎತ್ತಿತ್ತ, ನಾನು ಬಲಗೈ ಎತ್ತೀನಿ. ಹುಲಿ ಎಡಗೈ ಎತ್ತಿತ್ತ, ನಾನು ಎಡಗೈ ಎತ್ತೀನಿ. ಇನ್ನೇನು ಹುಲಿ ಬಂದ ಮ್ಯಾಲ ನನ್ ಜಿಗಿತ್ತು, ಟಿವಿ ಆಫ್ ಮಾಡಿ.
ಜಿಗಿತು. ಯಾರನ್ನಾರ ಎದೆ ಹೊಡಿ ಸಹಾಯ ಮಾಡುವ ನೀನು? ಅಲ್ಲೋ, ಟಿವಿಯಾಗ ನೋಡಿದ ಈ ನಮನೆ ಹೇಳಕತ್ತೀಯ?
ಮತ್ತ
ನಾ ಕರಿನ ಬಂದಿತ್ತು ಅಂತ ಮಾಡಿದ್ನಲ್ಲೋ ಯಪ್ಪ.
ನನ್ನ ಮುಂದೆ ನಿಂತು ಮಾತಾಡುವಂತವ್ರು ಯಾರಿಗೂ ತಾಕತ್ತಿಲ್ಲ.
ಆ
ಇಡೀ ನಮ್ಮ ಶೆಡಬಾಳ್ ಬಂದಿನ ನನ್ನ ಮುಂದೆ ನಿಂತು ಮಾತಾಡಕ ಹೆದರ್ದೈತೆ.
ಅಬಾ
ಅಷ್ಟೇ ಯಾಕೆ ಗೌಡ್ರ ಸರ ಇವ್ರು ನನ್ನ ಮುಂದೆ ನಿಂತು ಮಾತಾಡಕ್ ಹೆದರ್ತಾರ. ನಮ್ಮ ಕಾಂಬ್ಳೆ ಮಾಸ್ತರು ನನ್ನ ಮುಂದೆ ನಿಂತು ಮಾತಾಡಕ್ ಹೆದರ್ತಾರ. ಒಬ್ಬರೇ ಪಾಟ ಹೆದರ್ತಾರ,
ಅಂತದ ಯಾಕೆ ಹೇಳಪ್ಪ, ಯಾಕೆ
ಬಾಯಿ ವಾಸ ಬರ್ತೈತೆ ಅಂತೇಳಿ.
ಹಿಂಗ?
ಹ್ಮ್
ನೀನು ಗಂಡ ಬೇರುಂಡನ ಮಾಡಿದ್ನಪ್ಪ ನಾನು ನಿನಗ, ಇಲ್ಲಲ್ಲ?
ವಾಸನೆ ಇಲ್ಲ.
ಹಾ,
ಶಿಲವ, ನಿನ್ ಮೇಲೆ ಒಂದು ಕವನ ಬರ್ತೀನಿ. ಬಾ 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 ಬಸಣ್ಣಿ ಬಾ. ವಾ ವಾ ಅನ್ಬೇಕ, ಮತ್ತ ಕರೆ ಕರೆ ವಾ ವಾ ಅನ್ಬೇಕು. ವಾ ವಾ.
ವಾ ವಾ ಸಾಕ.
ಈಗಲ್ಲ ನಾ ಹೇಳಿದ ನಂತರ, ಈಗಲ್ಲ ನಾ ಹೇಳಿದ ನಂತರ. ಹೌದು, ಮತ್ತ ಹಂಗಂಗ ಎದಿರ್ಬೇಕು ಮತ್ತೆ. ಒಂದಿರುಳು ನಾ ಬೆಟ್ಟ ಹತ್ತಿದೆ
ವಾ ವಾ.
ಹೇಳ್ಬೇಕು, ಜೋರ ಹೇಳ್ಬೇಕು.
ನನ್ ಜೊತೆ ನೀವು ಹೇಳ್ರಿ. ಹಾ ಹೇಳ್ತಾರೆ.
ಒಂದಿರುಳು ನಾ ಬೆಟ್ಟ ಹತ್ತಿದೆ, ಒಂದಿರುಳು ನಾ ಬೆಟ್ಟ ಹತ್ತಿದೆ,
ವಾ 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 ವಾ.
ವಾ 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 ವಾ
ಒಂದಿರುಳು ನಾ ಬೆಟ್ಟ ಹತ್ತಿದೆ.
ಏ ಹೆಸರು ಹೇಳ್ತೀಯ? ಮುಂದೆ ಹೇಳು, ಮುಂದೆ ಹೇಳು.
ಇನ್ನು ಹತ್ತ ಮುಂದ ಒಂದಿರುಳು ನಾ ಬೆಟ್ಟ ಹತ್ತಿದೆ.
ಹಾ ವಾ ವಾ.
ಜೋರ ಹೇಳ್ಬೇಕು, ವಾ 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 ಅಂತೇಳಿ ಮನೆ ಎಲ್ಲ ಹೇಳ್ಬೇಕು.
ಆಯ್ತಾಯ್ತು.
ಒಂದಿರುಳು ನಾ ಬೆಟ್ಟ ಹತ್ತಿದೆ.
ವಾ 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 ವಾ.
ನೀ ಅಲ್ಲ, ನೀ ಯಾರು? ಅದೇನೋ ಅಂತಾರೆ, ಯಾರಿಗೋ ಹೇಳ್ರಿ ಯಾರಿಗೋ ಹೇಳ್ತತ್. ಒಂದಿರುಳು ನಾ ಬೆಟ್ಟ ಹತ್ತಿದೆ, ಒಂದಿರುಳು ನಾ ಬೆಟ್ಟ ಹತ್ತಿದೆ, ಒಂದಿರುಳು ನಾ ಬೆಟ್ಟ ಹತ್ತಿದೆ.
ವಾ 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 ವಾ. ಮುಂದೆ ಹೇಳು.
ಏನೇನ್ ಮುಂದೆ ಹೇಳ್ತಾರ, ಕತ್ಲಾಗಿತ್ತು ಮಾತು ಹೇಳಿದ್ ಬನ್ನಿ.
ಮತ್ತೆ ಬಿಟ್ರ ಎಷ್ಟು ಚಂದ ಯಾಕವ್ವ ಬಡಿಬೇಕಾಗಿತ್ತಂದ್ರೆ ರೂಮ್ನಾಗ ಕರ್ಕೊಂಡು ಹೋಗಿ ಬಿಡಿ ನಮ್ಮನ್ನ. ಮಂದಿ ಮುಂದೆ ಬಡದ ಕೇಸ ನಮ್ಮ ಒಬ್ರು ಕಳಿಬೇಡ. ಹಾ, ಮತ್ತೆ ಹಂಗ ಅಲ್ರಿ. ಹೌದು, ಜಾಡ್ಸ್ರು ಜಾಡ್ಸ್ರು.
ಏಯ್, ಇನ್ನ ಜಾಸ್ತಿ ಮಾತಾಡಂಗಿಲ್ಲ, ಸುಮ್ಮನೆ ನಿಂದಿರ್ಬೇಕ.
ಆಯ್ತು.
ಸುಮ್ಮನೆ ಅಂದ್ರ ಸುಮ್ಮನೆ ಅಪ್ಪ. ನಮಗೆಲ್ಲ ಆಸ್ತಿ ಪತ್ರ ಬಂದ್ವು ಮರ, ಮನೆಯು ಆಸ್ತಿ ಪತ್ರ ಇತ್ತು, ಎಲ್ಲ ಬಂದ್ಬಿಟ್ಟವು. ಅಪ್ಪ ಹರಿನಾರಾಯಣ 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 ಬಂದಪ್ಪ ಅಪ್ಪ ಹರಿನಾರಾಯಣ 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 ಬಂದವಪ್ಪ ಅಪ್ಪ ಹರಿನಾರಾಯಣ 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 ಹರಿನಾರಾಯಣ
ಸರ ಹರ್ದು ನೋಡ್ರಿ. ಹರ್ದು ನೋಡ್ರಿ.
ಏನ್ ಮಾಡಿದ್ವ?
ಮತ್ತೆ ಇವ ಅಂದ್ರಪ್ಪ ಹರಿನಾರಾಯಣ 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 ಅಂದ್ರೆ ಅರ್ಧ ನೋಡ್ರಿ.
ಅಲ್ಲೋ, ನಾ ಹರಿನಾರಾಯಣ ಹರಿನಾರಾಯಣ ಅಂತ ಅಲ್ಲಿ ಹೇಳಕತ್ತಿ, ನೀ ಯಾಕೆ ಕರೆದಿವ?
ನನ್ನ ಹೆಸರು ನಾರಾಯಣ, ಅದಕ್ಕೆ ಹರದ್ನಲ್ಲ ನಮ್ಮ ಎಲ್ಲಿ ಕರೆಯತ್ತಾರ ಆಮೇಲೆ ಅಂತೇಳಿ.
ಶಬಾಷ್ ಮಗನ, ಬರಬ್ಬರಿ ಮಾಡಿಟ್ಟೆಲ್ಲೋ.
ಸರ್, ಒಂದ್ ಪ್ರಶ್ನೆ ಕೇಳ್ತೇನ್ರಿ ದಯವಿಟ್ಟು.
ಕೇಳಪ್ಪ.
ಹಾ, ಇದನ್ನ ನೀ ನಮಗ್ ಕೆಲಸ ಕೊಡಂಗಿಲ್ಲ ನಮ್ಗೆ ಗೊತ್ತೈತಿ. ಒಂದು ಪ್ರಶ್ನೆ ಕೇಳ್ತೇನೆ.
ಕೇಳ.
ನಾ ಗೆದ್ರ ನನಗೆ 200 ರೂಪಾಯಿ ಕೊಡ್ಬೇಕು.
ಹೌದು. ಹೌದಪ್ಪ.
ನೀ ಗೆದ್ರ ನಾ ನಿಮ್ಗೆ 100 ರೂಪಾಯಿ ಕೊಡ.
ಹೌದಾ?
ಹ್ಮ್.
ನೋಡು.
ಹಾ, ನಾ ಗೆದ್ರ 200 ರೂಪಾಯಿ ಕೊಡ್ಬೇಕ.
ನೀ ಗೆದ್ರ ನೀ ಗೆದ್ರ ನಾ 200 ರೂಪಾಯಿ ಕೊಡ್ಬೇಕು.
ಹಾ. ನೀವ್ ಗೆದ್ರ ನಾ ನಿಮ್ಗೆ 100 ರೂಪಾಯಿ ಕೊಡ.
100 ರೂಪಾಯಿ ಕೊಡ್ತೀಯ?
ಇದಕ್ಕೆ ಸಾಕ್ಷಿ ನೀವ್ ಅದಿರಪ್ಪ.
ಅದಿರ.
ಅದಿರ್ಲ.
ಮಾತಂದ್ರ ಮಾತು.
ಮಾತಂದ್ರ ಮಾತ.
ನೋಡ.
ಶೇಡಬಾಳ್ ಹುಡುಗರು ಮಾತ.
ಹಾಗೆ ಹೋಗಿ ಕೇಳ.
ನಾ ಗೆದ್ರ ಏನ್ ಕೊಡ್ಬೇಕು?
200.
ಅವ ಗೆದ್ರ
100.
ಪ್ರಶ್ನೆ.
ಕೇಳ.
ಹಕ್ಕಿ ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕೂರುವಾಗ ಒಂದು ಕಾಲು, ಯಾವ ಕೇಳ?
ಏಯ್, ಇಲ್ಲ ಬಾ, ಕರೆಕ್ಟಾಗಿ ಕೇಳಬೇಕು, ಬರಬ್ಬರಿ ಕೇಳಬೇಕು. ಇನ್ನೊಂದ್ಸಲಿ ಕೇಳು.
ಹಕ್ಕಿ ಹಾರುವಾಗ ನಾಲ್ಕು ಕಾಲು, ಓಡುವಾಗ ಮೂರು ಕಾಲು, ನಡೆಯುವಾಗ ಎರಡು ಕಾಲು, ಕೂರುವಾಗ ಒಂದು ಕಾಲು, ಯಾವ ಕೇಳ?
ಯವ್ವ, ಗೊತ್ತೈತನ? 200 ಹೊಕ್ಕಮ್ಮೆ ಹಂಗ ಅಂದ್ರು ತಗೊಂಡ್ ಹೋಗ್ಕನ. ಗೊತ್ತೈತೆ ನೋ ಮರ ಯಪ್ಪ. ಗೊತ್ತಾಗವಲ್ತು.
ಕೊಡೆ 200 ರೂಪಾಯಿ.
ತೆಗೀಲ ಅಲ್ಲ ನೋಡು.
ಕೊಡು ಮರ್ರೆ, ಕೊಡು. ಏಟ ಹೇಳಿದ?
ತೋರೋ ಮರ.
150 ಅದಾವ, 200 ರೂಪಾಯಿ ಕೊಡ್ಬೇಕು ನಮಗ. ಮುಟ್ಟುದಿಲ್ಲ ಮಗಣ.
ಅಲ್ಲ, ಇನ್ನೊಂದ್ 20 ಕೂಡಿಸ್ಕೊಡ್ತೀನಿ.
ಒಟ್ಟ ಮುಟ್ಟುದಿಲ್ಲ. ಏ, 200 ರೂಪಾಯಿ ಕಡಿಮೆ 1 ರೂಪಾಯಿ ಮುಟ್ಟ ಇಲ್ಲ.
ಅಲ್ಲೋ, ಇನ್ನೊಂದ್ 20 ನೋಡು.
ಹುಡುಗ
ಬಕ್ಕಡದಾಗ ಇರವ ಆಟದವ.
ನನಗೆ ಕೇಳೋಗಿಲ್ಲ, ಭಿಕ್ಷೆ ಬೇಡ ಇಲ್ಲ.
ತಾರೋ ಯಪ್ಪ ರಜಾಕ.
ಹುಡುಗಂದಿಂದ ಬಂದು ಇಲ್ಲಿ ಭಿಕ್ಷೆ ಬೇಡಕತ್ತಲ್ಲೋ ಇಮ್ತಿಯಾಜ.
ಸುಮ್ಮನಿದ್ದವನ ಕರ್ಕೊಂಬಂದು ಬಡದ ಬಾಯಾಗ ಹಾಕೊಂಡೆ ಅಲ್ಲೋ.
ಇಮ್ತಿಯಾಜ.
ಶುದ್ಧ ತಡಿಯಪ್ಪ. ಅಲ್ಲ, ಚಿಲ್ಲರ್ ಕೊಡೋ ಯಪ್ಪ.
ಇಂಟ್ರು ವಾಟ ಹ್ಞೂ ಹೇಳ್ಯಾನ ಹೌದು.
ಏ, ನಮ್ಮದು ಮಾತಂದ್ರ ಮಾತ ಕೊಡುತ್ತ ತಡ್ಕೋಬೇಕು.
ಹಾ ತಗೋ ಕೊಡ.
ನಾಲಿಗೆ ಅಂದ್ರೆ ಏನ್ ತಿಳಿದೀವಿ?
ನಾಲಿಗೆ ಅಂದ್ರೆ ನಿಂದ ಯಾಕಡೆ?
ಬರಬ್ಬರಿ ಅಂದ್ಯಪ್ಪ.
ಹ್ಮ್.
ಏ
ಹಾ,
ತಗೋ.
Thank you boss, ಬರ್ತೇನೆ.
ಏ ಹಲೋ ಮಾಮ, ಕಮ.
ಏನು?
ನೀ ಏನಂದಿದ್ದಿ?
ಏನಂದಿನಿ?
ಸೋತ್ರ ನೀ ಗೆದ್ರ 200 ಕೊಡ್ಬೇಕು, ನಾ ಗೆದ್ರ 100 ಕೊಡ್ಬೇಕು.
ಹಾ. ಕೊಟ್ಟಿ. ಹೌದು.
ಹಂಗ ಹೊಂಟಿಲ್ಲ ಮಗನ, ಉತ್ತರ ಹೇಳಿ ಹೋಗು.
ಉತ್ತರ ಉತ್ತರ ತಗೊಂಡು 100 ರೂಪಾಯಿ.
ಹೌದು, ಏನ್ ಮಾಡ್ಲಿ ನಾನು?
ನಂಗೂ ಗೊತ್ತಿಲ್ಲ.
ಚಲೋ ಇಟ್ಟು ಹೋದಲ್ರಿ ಬತ್ತಿ. ಏ ಚಲೋ ಮಾಡ್ತಾನೆ ಬಿಡ್ರಿ, ಒಳ್ಳೆ ಕೆಲಸ ಮಾಡ್ತಾನೆ ಇವ. ಪುಕ್ಷೆಟ್ಟಿ ಹೊಡೆದಾದ್ರೆ ಹಿಂಗ ಅಂತಾರ.